ನಮಸ್ಕಾರ. ಈ ದಿನ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ವಂದಿಸುತ್ತಾ, ನಿನ್ನೆ ನಡೆದಂಥ ಪ್ರಜಾಧ್ವನಿ ಎರಡು ಕಾರ್ಯಕ್ರಮ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ತಂಡ ಏನು ಚುನಾವಣಾ ಪ್ರಚಾರವನ್ನು ಪ್ರಜಾಧ್ವನಿ ಎರಡು ಅಂತ ಮಾಡಿ ಕುರುಡುಮಲೆಯಲ್ಲಿ ಪೂಜೆ ಮಾಡಿಕೊಂಡು, ನಮ್ಮ ಬಾಬಾ ದರ್ಗಾ ಹೈದರಾಬಾದಲ್ಲಿ ದರ್ಗಾದಲ್ಲಿ ಪೂಜೆ ಮಾಡಿಕೊಂಡು, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ರು. ಆ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ನಾವು ಏನು ಈ ಕಾರ್ಯಕ್ರಮ ರಾಜ್ಯ ಮಟ್ಟದ ಕಾರ್ಯಕ್ರಮ ಅಂತ ಮಾಡಬೇಕು ಅಂತ ಹೇಳಿ ಮಾಡಿದ್ವೋ, ಅದು ನಾವು ನಾವೇನು ಅಂದ್ಕೊಂಡಿದ್ವೋ ಅದಕ್ಕಿಂತ ಹೆಚ್ಚಾಗಿ ಯಶಸ್ವಿಯಾಗಿದ್ದಕ್ಕೆ ನಾನು ಆ ಯಶಸ್ವಿ ಮಾಡಲು ಕಾರಣೀಭೂತರಾಗಿರ್ತಕ್ಕಂಥ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಷ್ಟಪಟ್ಟಿರ್ತಕ್ಕಂಥವ್ರಿಗೂ ಮತ್ತು ವಿಶೇಷವಾಗಿ ನಮ್ಮ ತಾಲ್ಲೂಕಿನ ಕಾಂಗ್ರೆಸ್ಸಿನ ಹಿತೈಷಿಗಳಿಗೂ ತಲಬಾಗಿ ವಂದಿಸುತ್ತೇನೆ. ಯಾಕಂತಂದರೆ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಆಯಿತು. ನನಗೆ ನಮ್ಮ ರಾಜ್ಯ ಕಾಂಗ್ರೆಸ್ನ ಅಧ್ಯಕ್ಷರಂತ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಣ್ಣವರು, ನಮ್ಮ ಕೊತ್ತೂರು ಮಂಜುನಾಥ್ ಅವರು, ನಮ್ಮ ಅನಿಲ್ ಕುಮಾರು, ನಮ್ಮ ಸುಧಾಕರ್ ಅವರು ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾರೆ. ಏನಂದರೆ ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ಈ ಒಂದು ಕಾರ್ಯಕ್ರಮ ಭಾಳ ಅರ್ಥಪೂರ್ಣವಾಗಿ ಮತ್ತು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಾ ಅಂತ ಹೇಳಿದ್ರು. ತುಂಬ ಉರು ಬಿಸಿಲು, ಆ ಉರು ಬಿಸಿಲಲ್ಲೂ ಕೂಡ ಜನ ನಮ್ಮ ನಾಯಕರುಗಳೊಂದಿಗೆ ಹೆಜ್ಜೆ ಹಾಕಲು ಕಾತರದಿಂದ ನಿಂತಿದ್ದಕ್ಕೆ, ಆ ಬಿಸಿಲಲ್ಲೂ ಕೂಡ ನಿಂತಿದ್ದಂಥ ಜನತೆಗೆ ನಿಜವಾಗಲೂ ನಾನು ಕೃತಜ್ಞತೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಭಾಳಷ್ಟು ಸಮಯ ಕಾದರೂ ಕೂಡ ಬಿಸಿಲು ಉರು ಬಿಸಿಲಲ್ಲಿ ಇದ್ರಲ್ಲ, ಆ ಜನತೆಗೆ ನಾನು ದೊಡ್ಡ ಸೆಲ್ಯೂಟ್ ಹೊಡೆಯೋದಕ್ಕೆ ಕೂಡ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿದ್ದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಮಾಡಿರ್ತಕ್ಕಂಥ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದಿಸುತ್ತಾ ಈ ಒಂದು ಯುಗಾದಿ ಹಬ್ಬದ ಶುಭಾಶಯಗಳನ್ನ ಜನತೆಗೆ ತಿಳಿಸೋಕೆ ಕೂಡ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂತಂದರೆ ಇದೊಂದು ಬರಗಾಲದಲ್ಲಿ ಬಂದಿರತಕ್ಕಂಥ ಯುಗಾದಿ. ಈ ಯುಗಾದಿಯಲ್ಲಿ ಬರಗಾಲ ಹೋಗಿ ಉತ್ತಮವಾದಂಥ ಮಳೆಯಾಗಿ ಬೆಳೆಯಾಗಿ ಸಮೃದ್ಧವಾಗಲಿ ನಮ್ಮ ರಾಜ್ಯ ಅಂತೇಳಿ ಆಶಿಸುತ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರದ ವೇಳೆಯಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ಗೌತಮ್ ಅವರು ಕೂಡ ಭಾಳ ಸಂತೋಷಪಟ್ಟರು ಈ ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ. ನಾವು ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ನಾಯಕರು ಈಗ ಪ್ರಿಲಿಮಿನರಿಯಾಗಿ ಒಂದು ಸಭೆಯನ್ನು ಮಾಡಿ ಶುಕ್ರವಾರದಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹೆಬ್ಬಣಿ ಮೊದಲುಗೊಂಡು ಅಲ್ಲಿಂದ ಪ್ರತಿ ಗ್ರಾಮ ಪಂಚಾಯತ್ಗೂ ನಾವೆಲ್ಲ ಹೋಗುವಂಥ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೀವಿ ಪ್ರಚಾರದ ಸಲುವಾಗಿ.
ದಿನಾಂಕ ಶುಕ್ರವಾರ ಯಾವ ದಿನಾಂಕ ಬರುತ್ತೆ? ಹನ್ನೆರಡೆ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೆಬ್ಬಣಿಯಿಂದ ನಮ್ಮ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮ್ಮೆಲ್ಲ ನಾಯಕರು ತೀರ್ಮಾನ ಮಾಡಿಕೊಂಡಿದ್ದೀವಿ. ಆ ಪ್ರಕಾರ ಪ್ರತಿ ಗ್ರಾಮ ಪಂಚಾಯತಿಗೂ ಮತಯಾಚನೆಗೆ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿ ಆದಿನಾರಾಯಣನೊಂದಿಗೆ ನಾವೆಲ್ಲರೂ ಸೇರಿ ನಮ್ಮ ತಾಲೂಕಿನೆಲ್ಲ ನಾಯಕರು ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಮಾಧ್ಯಮದವರು ಮತ್ತು ನಮ್ಮ ಜನತೆ ಕೂಡ ಈ ಒಂದು ಚುನಾವಣಾ ಪ್ರಚಾರ ಇದಕ್ಕೆ ನಮಗೆಲ್ರಿಗೂ ಕೂಡ ಸಹಕರಿಸಬೇಕೆಂದು ಮನವಿ ಮಾಡ್ತಾ ನಾನು ನಮಸ್ಕಾರ ತಿಳಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಯಾವ ಯಾವ ಪಂಚಾಯತಲ್ಲಿ ರೆಡಿ చేసి అట్లే చెప్పేద్దాం మేము మళ్ళీ ఇంకో పట్టు
అట్లా అట్లంతా వద్దు, స్టార్ట్ చేస్తామందమ్మా. మనము నాలుగైతే ఐదైతే చూసుకొని పోతా ఉందాం, చెప్దాం, పట్టి ఇచ్చేదొద్దు. ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಯುಗಾದಿ ಹಬ್ಬ. ಈ ಯುಗಾದಿ ಹಬ್ಬಕ್ಕೂ ಜನತೆಗೆ ಶುಭಾಶಯಗಳು. ಅದೇ ರೀತಿಯಾಗಿ ಹನ್ನೊಂದನೇ ತಾರೀಕು ರಂಜಾನ್ ಹಬ್ಬದ ಹತ್ತು ಹನ್ನೊಂದು ಬರ್ಬೋದು, ಹತ್ತು ಅಥವಾ ಹನ್ನೊಂದರಲ್ಲಿ ಬರ್ಬೋದು. ಆ ರಂಜಾನ್ ಹಬ್ಬಕ್ಕೂ ಕೂಡ ನಮ್ಮ ಮುಸಲ್ಮಾನ್ ಬಾಂಧವರು, ನಮ್ಮ ತಾಲೂಕಿನ ಮುಸಲ್ಮಾನ್ ಬಾಂಧವರು ಎಲ್ಲರಿಗೂ ಶುಭ ಹಾರೈಸುತ್ತಾ ಈ ದೇಶ ಕಟ್ಟುವ ಕಾರ್ಯದಲ್ಲಿ ನೀವು ನಾವು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸೋಣ ಅಂತೇಳಿ ಅವರಿಗೆಲ್ರಿಗೂ ಅಭಿನಂದನೆ ಮಾಡ್ತಾ ಇದ್ದೀನಿ.
ಎಲ್ಲ ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ. ಕರ್ನಾಟಕ ಲೋಕಸಭೆಯ ಚುನಾವಣೆ ಪ್ರಯುಕ್ತ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆ ಪ್ರಚಾರವನ್ನು ಕಾರ್ಯವನ್ನು ಕೈಗೊಂಡಿದ್ದು, ನಮ್ಮ ಕರ್ನಾಟಕದ ದೇವಮೂಲೆಯಾದ ಮುಳುಬಾಗಲಿಂದ ಚುನಾವಣೆ ಕಾರ್ಯ ಪ್ರಚಾರಕ್ಕೆ ಹಮ್ಮಿಕೊಳ್ಳಲು ನಮ್ಮ ಕರ್ನಾಟಕದ ರಾಜ್ಯದ ಜನಪ್ರಿಯ ಮುಖ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಣ್ಣವರು ಮತ್ತು ನಮ್ಮ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರಣ್ಣವರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸುರೇಶಣ್ಣವರು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸುಧಾಕರಣ್ಣವರು, ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜಣ್ಣನವರು, ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಮತ್ತು ರಾಜ್ಯದ ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮೊಟ್ಟ ಮೊದಲನೇದಾಗಿ ಕುರುಡುಮಲೆಯಿಂದ ಪ್ರಾರಂಭ ಮಾಡಿದರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಒಂದು ರೂಢಿ ಇದೆ. ಅದರಿಂದ ಪ್ರಜಾ ಧ್ವನಿ ಟೂ ಅನ್ನು ಮೊನ್ನೆ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೈಗೊಂಡಿದ್ದು, ಚುನಾವಣಾ ಪ್ರಚಾರವನ್ನು ರೋಡ್ ಶೋ ಮುಖಾಂತರ ನಮ್ಮ ಮುಳಬಾಗಿಲ ಪಟ್ಟಣದಲ್ಲಿ ಚುನಾವಣಾ ಕಾರ್ಯ ಪ್ರಚಾರವನ್ನು ಕೈಗೊಂಡಿದ್ದು, ಅದರ ಪ್ರಯುಕ್ತ ಮೂವತ್ತು ಪಂಚಾಯಿತಿಗಳಿಂದ ಮತ್ತು ಮೂವತ್ತೊಂದು ವಾರ್ಡಿಂದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಮಿಸಿದ್ದು, ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕಾರ್ಯವನ್ನು, ಚುನಾವಣೆ ಕಾರ್ಯ ಪ್ರಚಾರ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದಾರೆ. ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಮುಖಂಡರಿಗೂ ನಮ್ಮ ಪ್ರಚಾರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲರಿಗೂ ಈ ಸಂದರ್ಭ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಪ್ರಚಾರ ಕಾರ್ಯಕ್ಕೆ ನಮಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿದಂತಹ ನಮ್ಮ ಪತ್ರಿಕಾ ಮಿತ್ರರಿಗೂ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ, ಇನ್ನೂ ಅನೇಕರು ನಮಗೆ ಸಪೋರ್ಟ್ ಮಾಡಿರುವಂತಹ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ಸಮಸ್ತ ನಾಡಿನ ಎಲ್ಲ ಜನತೆಗೂ ಯುಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಈ ವರ್ಷ ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗಲಿ, ಸುಖ ಸಮೃದ್ಧಿಯಿಂದ ಬಾಳಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತಿದ್ದೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ, ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಯುಗ ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರಿಗೆಲ್ಲ ಕೂಡ ಈ ಹಬ್ಬ ಒಂದು ಹೊಸ ಉತ್ಸಾಹ, ಹರ್ಷ, ಸಂತೋಷ, ಆರೋಗ್ಯ, ಐಶ್ವರ್ಯ ಎಲ್ಲ ನೀಡಲಿ ಅಂತ ಭಗವಂತನಲ್ಲಿ ಕೋರ್ಕೊಳ್ತಾ, ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಆರನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂಥ ಪ್ರಜಾಧ್ವನಿ ಯಾತ್ರೆ ಎರಡು ಕಾರ್ಯಕ್ರಮನ ಮುಳಬಾಗಿಲು ತಾಲೂಕಿನ ನಮ್ಮ ಕುಡುಮಲೆ ದೇವಸ್ಥಾನದಲ್ಲಿ ಪೂಜೆ ಮಾಡುವ ಮುಖಾಂತರ ಚಾಲನೆ ನಮ್ಮ ಸನ್ಮಾನ್ಯ ಶ್ರೀ ಜನಪ್ರಿಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಚಾಲನೆ ನೀಡಿದ್ದಾರೆ. ನಮಗೆಲ್ಲ ಕೂಡ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ನಮ್ಮ ಮುಳಬಾಗಿಲಿನ ಒಂದು ಆಂಧ್ರ ಗಡಿ ಭಾಗದಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಕೂಡ ಒಂದು ಭಾಗ್ಯ ಅಂತ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇದು ಒಂದು ವರ ಅಂತ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಧಾನಸಭೆ ಚುನಾವಣೆ ನಡೆದಾಗ ಕೂಡ ಆ ಕಾರ್ಯಕ್ರಮವನ್ನು ಇಲ್ಲೇ ಫಸ್ಟು ಸ್ಟಾರ್ಟ್ ಮಾಡಿದ್ದು ಕುಡುಮಲೆ ದೇವಸ್ಥಾನದಲ್ಲಿ. ಯಶಸ್ವಿಯಾಗಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದು ಗೆಲ್ಲುವ ಮುಖಾಂತರ ನಮಗೊಂದು ಯಶಸ್ಸು ಕಂಡಿದ್ದೀವಿ. ಅದೇ ರೀತಿ ಈ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಅತಿ ಹೆಚ್ಚು ಸ್ಥಾನಗಳು, ಇಪ್ಪತ್ತೆರಡು ಸ್ಥಾನಗಳ ಗೆಲ್ಲುವ ಮುಖಾಂತರ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಮುಳಬಾಗಿಲಿಂದ. ಅದಕ್ಕೆ ನಾವೆಲ್ಲ ಕೂಡ ಈ ದಿನ ನಮ್ಮ ಕೋಲಾರ ವಿಧಾನ ಲೋಕಸಭಾ ಕ್ಷೇತ್ರ ಏನಿದೆ, ನಾವೆಲ್ಲ ಕೂಡ ಇಲ್ಲಿ ಕಷ್ಟಪಟ್ಟು ಈಗಿನ ಅಭ್ಯರ್ಥಿ ಆಗಿರ್ತಕ್ಕಂಥ ಗೌತಮ್ ಅವ್ರನ್ನ ಗೆಲ್ಸ್ಕೊಳ್ತೀವಿ ಅಂತ ಕೂಡ ಈ ಮುಖಾಂತರ ತಿಳಿಸ್ತಾ, ನಮ್ಮ ನಾಯಕರಲ್ಲಿ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಮತ್ತು ಅದೇ ರೀತಿ ನಮ್ಮ ಆರ್ ನಾರಾಯಣ್ ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭೆಯ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಅವರು, ಈ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಎಮ್ ಎಲ್ ಸಿಗಳಾಗಿರ್ತಕ್ಕಂಥ ಅನಿಲ್ ಅಣ್ಣ ಅವರು, ಮತ್ತು ಈ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿರ್ತಕ್ಕಂಥ ಬೈರತಿ ಸುರೇಶ್ ಅಣ್ಣ ಅವರು, ಮತ್ತು ಚಿಂತಾಮಣಿ ಶಾಸಕರು ಚಿಕ್ಕಬಳ್ಳಾಪುರ ಇನ್ಚಾರ್ಜ್ ಮಿನಿಸ್ಟರ್ ಆಗಿರ್ತಕ್ಕಂಥ ಸುಧಾಕರ್ ಅಣ್ಣ ಅವರು, ಅವರೆಲ್ಲರ ಮಾರ್ಗದರ್ಶನಂತೆ, ಅದೇ ರೀತಿ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪನವ್ರ ಮಾರ್ಗದರ್ಶನಂತೆ ಕೂಡ ಇಲ್ಲೆಲ್ಲ ಕೂಡ ಎಲ್ಲ ನಾಯಕರು ಸ್ಥಳೀಯವಾಗಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೀಲಕಂಠ ಅಣ್ಣವರಾಗಿರ್ಬೋದು, ಇಲ್ಲಿ ಸ್ಥಳೀಯ ಎಲ್ಲರ ಮಾರ್ಗದರ್ಶನದಂತೆ ನಾವು ಅವರ ದಾರಿ ಹಾದಿಯಾಗಿ ನಡ್ಕೊಂಡೋಗಿ ಈ ಚುನಾವಣೆಯಲ್ಲಿ ಯಶಸ್ಸು ಕಂಡು ನಮ್ಮ ಲೋಕಸಭಾ ಅಭ್ಯರ್ಥಿ ಗೌತಮ್ ಅವ್ರನ್ನ ದಿಲ್ಲಿ ಕಳಿಸೋದ್ರಲ್ಲಿ ಅನುಮಾನ ಇಲ್ಲ ಅಂತ ಕೂಡ ಈ ಮುಖಾಂತರ ತಿಳಿಸ್ತಾ, ಮೊನ್ನೆ ನಡೆದಂಥ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ಹೆಸರು ಹೆಸರು ಹೇಳಿ ಆಗದೇ ಇರೋದ್ರು ಕೂಡ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾವೆಲ್ಲ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ತಲಬಾಗಿ ನಮಸ್ಕರಿಸುತ್ತಾ, ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಅವರ ಸಹಕಾರ ನಮ್ಗೆ ಇದೇ ರೀತಿ ಇರಬೇಕು, ನಮ್ಮೆಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಇದೇ ರೀತಿ ಇರಬೇಕು ಅಂತ ಕೂಡ ತಿಳಿಸ್ತಾ ಅವ್ರಿಗೆಲ್ಲ ಕೂಡ ಒಳ್ಳೇದಾಗಲಿ ಅಂತ ಬಯಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ನಮ್ಮ ವಕ್ತಾರ
ಏನು ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಜಾಧ್ವನಿ ಎರಡರ ಕಾರ್ಯಕ್ರಮ ಏನು ಆಯೋಜಿಸಿದ್ವಿ, ಅದರ ಸಲುವಾಗಿ ಭಾಳಷ್ಟು ಪೂರ್ವಭಾವಿ ಸಭೆಗಳನ್ನ ಮಾಡಿ ಆ ಕಾರ್ಯಕ್ರಮನ ಯಶಸ್ವಿ ಯಶಸ್ವಿ ಮಾಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿಯಾದ ವಿ ಆದಿನಾರಾಯಣವರು, ಸೊ ಈಗೆಲ್ಲರೂ ಕೂಡ ಭಾಳಷ್ಟು ಅವ್ರದ್ದೇ ಆದ ರೀತಿಯಲ್ಲಿ ಕೆಲಸ ಮಾಡಿ ಆ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣರಾಗಿರ್ತಾರೆ. ರೂಢಿಯಂತೆ ಏನು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಇರ್ಬೋದು ಅಥವಾ ಅದಕ್ಕಿಂತ ಮುಂಚೆ ಎಸ್ ಎಂ ಕೃಷ್ಣ ಅವರ ಏನು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಅವರು ಸ್ಟಾರ್ಟ್ ಮಾಡಿದ್ದಂಥ ಕಾರ್ಯಕ್ರಮ ಇದು ಪಂಚಜನ್ಯ ಅನ್ನೋದು.
ಪಂಚಜನ್ಯ.
ಕುರುಡುಮಲೆಯಲ್ಲಿ ಪೂಜೆ ಮಾಡಿಸ್ತಾ ಅಲ್ಲಿಂದ ಏನು ನಮ್ಮ ರಾಜ್ಯ ಚುನಾವಣೆಯನ್ನು ಎದುರಿಸ್ತಾ ಇದ್ದರು. ಅದೇ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೂಡ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮಾಡಲಾಯಿತು. ಅದು ಕೂಡ ಭಾಳ ಯಶಸ್ಸನ್ನು ಕಂಡಿವಿ. ಈಗ ಸರ್ಕಾರ ಕೂಡ ಏನು ನಡೀತಾ ಇದೆ. ಆ ನಿಟ್ಟಿನಲ್ಲಿ ಈಗ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಗೋಸ್ಕರ ಮುಳಬಾಗಿಲಿನ ಕುರುಡುಮಲೆಯ ದೇವಸ್ಥಾನದಲ್ಲಿ ಪೂಜೆ ಮಾಡಿ, ಆ ಪೂಜೆ ನಂತರ ಏನು ಮುಳಬಾಗಿಲಿನ ರೋಡ್ ಶೋ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ಭಾಳಷ್ಟು ಶ್ರಮಪಟ್ಟು ಎಲ್ಲರೂ ಕೂಡ ತಮ್ಮದೇ ಆದ ರೀತಿಯಲ್ಲಿ ಶ್ರಮಿಸಿ ಆ ಕಾರ್ಯಕ್ರಮವನ್ನು ಭಾಳಷ್ಟು ವಿಜೃಂಭಣೆಯಿಂದ ವಿಶೇಷ ವಿಶೇಷತವಾಗಿ ಯಶಸ್ಸನ್ನು ಕಂಡಿರ್ತೀವಿ. ಸೊ ಆ ಕಾರ್ಯಕ್ರಮ ಏನು ನಡೀತು ಅದಕ್ಕೆಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನ ಹೇಳೋಣ. ಇವತ್ತೇನು ನಿಮ್ಮ ಮಾಧ್ಯಮ ಮಿತ್ರರನ್ನು ಕರೆದಿದ್ದೀವಿ. ಈಗಷ್ಟೇ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಆದಿನಾರಾಯಣ ಅವರು ಮತ್ತು ನಮ್ಮ ಯೂತ್ ಕಾಂಗ್ರೆಸ್ನ ಮಂಜು ಅವರು ಭಾಳಷ್ಟು ಜನ ಇದ್ರ ಬಗ್ಗೆ ಹೇಳಿದ್ರು. ಸೊ ವಿಶೇಷವಾಗಿ ಏನು ಆ ಊರಿನ ನಾಯಕರಿದ್ದೀರಿ, ಪಂಚಾಯಿತಿ ನಾಯಕರಿದ್ದೀರಿ, ಮತ್ತು ತಾಲೂಕಲ್ಲಿ ಯಾವ ರೀತಿ ಸಂಘಟನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸ್ಟ್ರಾಟಜಿ ಮಾಡಿ ಮಾಡಿದರೆ ನಿಮಗೆಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತಿದ್ದೀನಿ.